Makkalatike YouTube ಚಾನಲ್ನ ಪ್ರಯೋಗ ತರಗತಿಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನಿವತ್ತು ನಿಮಗೆ ಆಯಸ್ಕಾಂತದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಆಯಸ್ಕಾಂತದ ವಿಧಗಳು ಮತ್ತು ಅವುಗಳ ಗುಣಲಕ್ಷಣಗಳನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನೋಡಿ, ಆಯಸ್ಕಾಂತದಲ್ಲಿ ಮೂರು ವಿಧದ ಆಯಸ್ಕಾಂತಗಳಿವೆ. ಒಂದು ಕುದುರೆ ಲಾಳಾಕೃತಿಯ ಕಾಂತ ಅಂತ, ಈ ರೀತಿ ಕುದುರೆ ಲಾಳದ ಥರ ಇರ್ತದೆ. ಹಾಗೆ ಇನ್ನೊಂದು ದಂಡಕಾಂತ ಅಂತ, ದಂಡದ ಥರ ಇರ್ತದೆ. ಹಾಗೆ ಮತ್ತೊಂದು ಸ್ತಂಭಾಕೃತಿಯ ಕಾಂತ ಅಂತ. ಹೀಗೆ ಮೂರು ವಿಧದ ಆಯಸ್ಕಾಂತವನ್ನು ನಾವು ಬಳಸ್ಬೋದು. ಆಯಸ್ಕಾಂತದ ಗುಣಗಳು ಅಂದರೆ, ಆಯಸ್ಕಾಂತಕ್ಕೆ ಎರಡು ಧ್ರುವಗಳಿರ್ತವೆ, ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ ಅಂತ. ಆ ಧ್ರುವಗಳ ವಿಶೇಷತೆ ಏನಪ್ಪ ಅಂತಂದರೆ, ಅವು ಸಜಾತಿಯ ಧ್ರುವಗಳು ಪರಸ್ಪರ ವಿಕರ್ಷಿಸ್ತವೆ, ದೂರ ಸರಿತವೆ. ಹಾಗೆ ವಿಜಾತಿಯ ಧ್ರುವಗಳು ಪರಸ್ಪರ ಹತ್ತಿರ ಬರ್ತವೆ. ನೋಡಿ, ಇಲ್ಲಿಗೆ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ನಾನು ಎರಡು ಉತ್ತರ ಧ್ರುವಗಳನ್ನು ಇಲ್ಲಿ ಹತ್ತಿರ ತಗೊಬರಲಿಕ್ಕೆ ನೋಡ್ತೇನೆ. ನೋಡಿ, ಇವನ್ನ ಇಲ್ಲಿ ಹತ್ತಿರ ತರಲಿಕ್ಕೆ ಆಗ್ತಾ ಇಲ್ಲ, ದೂರ ಸರಿತಾ ಇದ್ದಾವೆ. ಹಾಗೆ ದಕ್ಷಿಣ ಧ್ರುವಗಳನ್ನು ಹತ್ತಿರ ತಗೊಬರ್ತೇನೆ. ಎರಡರದ್ದು ದಕ್ಷಿಣ ಧ್ರುವವನ್ನು ಹತ್ತಿರ ತಂದಾಗ ಇದು ಕೂಡ ಒಂದಕ್ಕೊಂದು ಕೂಡ್ಕೊಳ್ಳಲ್ಲ, ಅವು ವಿಕರ್ಷಿಸ್ತಾ ಇದ್ದಾವೆ. ಅದೇ ನಾನೀಗ ದಕ್ಷಿಣ ಧ್ರುವ ಮತ್ತು ಉತ್ತರ ಧ್ರುವವನ್ನು ಹತ್ತಿರ ತಂದಾಗ ಇವು ಪರಸ್ಪರ ಏನು ಮಾಡ್ತಾ ಇವೆ, ಆಕರ್ಷಿಸ್ತಾ ಇವೆ. ನೋಡಿ, ಈ ಧ್ರುವಗಳಿಗೆ ಇನ್ನೊಂದು ವಿಶೇಷತೆ ಇದೆ. ಈ ಆಯಸ್ಕಾಂತ ಇದೆಯಲ್ಲ, ಅದು ಎಷ್ಟೇ ಉದ್ದದ ಆಯಸ್ಕಾಂತ ಆಗಿರಲಿ, ಅದರ ಮಧ್ಯಭಾಗಕ್ಕೆ ಶಕ್ತಿ ಇರೋದಿಲ್ಲ, ಅದರ ಧ್ರುವಗಳಿಗೆ ಜಾಸ್ತಿ ಶಕ್ತಿ ಇರ್ತದೆ. ನೋಡಿ, ನಾನು ಇದನ್ನೀಗ ಕಬ್ಬಿಣದ ಪೌಡರ್ನಲ್ಲಿ ಹೊರಳಾಡಿಸ್ತಾ ಇದ್ದೇನೆ. ಹೀಗೆ ಕಬ್ಬಿಣದ ಪೌಡರ್ನಲ್ಲಿ ಹೊರಳಾಡಿಸಿದಾಗ ನೋಡಿ, ಗಮನಿಸಿ, ಇಲ್ಲಿ ಆಯಸ್ಕಾಂತದ ಅಂಚುಗಳಲ್ಲಿ ಹೆಚ್ಚಿನ ಕಬ್ಬಿಣದ ಚೂರುಗಳು ಅಂಟ್ಕೊಂಡಿದೆ, ಮಧ್ಯಭಾಗದಲ್ಲಿ ಕಬ್ಬಿಣದ ಚೂರುಗಳು ಅಂಟ್ಕೊಂಡಿಲ್ಲ. ಇದರಿಂದ ನಮ್ಗೆ ತಿಳಿದು ಬರೋದೇನಪ್ಪ ಅಂತಂದರೆ, ಈ ಆಯಸ್ಕಾಂತಕ್ಕೆ ಧ್ರುವ ಪ್ರದೇಶದಲ್ಲಿ ಶಕ್ತಿ ಜಾಸ್ತಿ, ಮಧ್ಯದಲ್ಲಿ ಕಾಂತೀಯ ಶಕ್ತಿ ಇಲ್ಲ ಅನ್ನುವಂಥದ್ದು ನಮಗೆ ಗಮನಕ್ಕೆ ಬರ್ತದೆ. ನೋಡಿ, ಆಯಸ್ಕಾಂತವನ್ನು ತೂಗಿಬಿಟ್ಟಾಗ ಅದು ಉತ್ತರ ದಕ್ಷಿಣವಾಗಿಯೇ ನಿಲ್ತದೆ. ಈಗ ನಾನು ಈ ವಿಡಿಯೋದ ಪ್ರಾರಂಭದಲ್ಲಿ ಈ ದಾರಕ್ಕೆ ಕಟ್ಟಿಬಿಟ್ಟಿರುವಂಥ ಈ ದಂಡಕಾಂತ ಇದೆಯಲ್ಲ, ಅದನ್ನು ತಿರುಗಿಸಿದ್ದೆ. ತಿರುಗಿಸಿದಾಗ ನೋಡಿ, ಇಲ್ಲಿ ಗಮನಿಸಿ, ಇದು ಉತ್ತರ ದಕ್ಷಿಣವಾಗಿಯೇ ನಿಂತಿದೆ. ಇಲ್ಲಿ ನೀವು ದಿಕ್ಸೂಚಿಯನ್ನು ನೋಡಿ, ಇಲ್ಲಿ ಉತ್ತರ ದಿಕ್ಕು ಮತ್ತು ದಕ್ಷಿಣ ದಿಕ್ಕು ನಿಮಗೆ ಕಾಣಿಸ್ತಾ ಇದೆ.
ಹೌದಾ? ಹಾಗೆ ಮೊಬೈಲನ್ನು ಗಮನಿಸಿ. ಮೊಬೈಲಲ್ಲೂ ಸಹ ಕಂಪಾಸ್ ಇರ್ತದಲ್ಲ, ಅಲ್ಲಿ ಈ ದಂಡಕಾಂತ ನಿಂತಿರುವ ದಿಕ್ಕಿನಲ್ಲಿಯೇ ಉತ್ತರ ಮತ್ತು ದಕ್ಷಿಣ ದಿಕ್ಕು ತೋರಿಸ್ತಾ ಇದೆ. ಇದರಿಂದ ಆಯಸ್ಕಾಂತ ಯಾವಾಗಲೂ ಉತ್ತರ ದಕ್ಷಿಣವಾಗಿಯೇ ನಿಲ್ತದೆ ಅನ್ನುವಂಥದ್ದು ನಮಗೆ ತಿಳಿತದೆ. ಹಾಗೆ ಈ ಆಯಸ್ಕಾಂತದ ಸ್ವಭಾವದಿಂದ ನಮಗೆ ಎರಡು ರೀತಿಯ ಅನುಕೂಲ ಇದೆ. ಒಂದು, ದಿಕ್ಕನ್ನು ತಿಳಿಲಿಕ್ಕೆ. ಇದು ಉತ್ತರ ದಕ್ಷಿಣವಾಗಿಯೇ ನಿಲ್ಲೋದ್ರಿಂದ ಉತ್ತರ ಧ್ರುವದ ಕಡೆಗೆ ಇರುವಂತಹ ದಿಕ್ಕು ಉತ್ತರ ದಿಕ್ಕು, ಹಾಗೆ ದಕ್ಷಿಣ ಧ್ರುವದ ಕಡೆಗಿರುವಂತಹ ದಿಕ್ಕು ದಕ್ಷಿಣ ದಿಕ್ಕು ಅನ್ನೋದನ್ನು ನಾವು ಸುಲಭವಾಗಿ ತಿಳಿಬೋದು. ಹಾಗೆಯೇ ಒಂದು ದಂಡಕಾಂತಕ್ಕೋ ಅಥವಾ ಒಂದು ಕುದುರೆಲಾಳಾಕೃತಿಯ ಕಾಂತಕ್ಕೋ ಅದರ ಮೇಲ್ಗಡೆಗೆ ಧ್ರುವದ ಹೆಸರನ್ನು ಬರೆದಿಲ್ಲ. ಎನ್ ಮತ್ತು ಎಸ್ ಅನ್ನು ಬರೀತಾರೆ. ಎನ್ ಅಂದರೆ ಉತ್ತರ ಧ್ರುವ, ಎಸ್ ಅಂದರೆ ದಕ್ಷಿಣ ಧ್ರುವ. ಹಾಗೆ ಹೆಸರನ್ನು ಬರೆದಿಲ್ಲ. ಕೆಲವೊಮ್ಮೆ ಅದನ್ನು ಬಣ್ಣದ ಗುರುತಿನಿಂದಲೂ ಕೂಡ ಗುರುತಿಸಿರ್ತಾರೆ. ಆ ರೀತಿ ಗುರುತು ಕೂಡ ಮಾಡಿಲ್ಲ ಅಂತಂದಾಗ ಅದರ ಧ್ರುವವನ್ನು ನಾವು ತಿಳ್ಕೋಬೇಕು. ಹೇಗೆ ಅಂತಂದರೆ, ಆ ಧ್ರುವವನ್ನು ತಿಳ್ಕೊಳ್ಳುವಾಗ ನಮಗೆ ಭೂಮಿಯ ದಿಕ್ಕು ಗೊತ್ತಿರಬೇಕು. ಉತ್ತರ ದಿಕ್ಕಿಗೆ ಮುಖ ಮಾಡಿರುವಂತಹ ಈ ಅಯಸ್ಕಾಂತದ ಇದೇನಿದೆಯಲ್ಲ, ಅಂಚೇನಿದೆಯಲ್ಲ, ಇದು ಉತ್ತರ ಧ್ರುವ ಅಂತಲೂ, ಹಾಗೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರುವಂತಹ ಈ ಅಂಚೇನಿದೆಯಲ್ಲ, ಇದು ದಕ್ಷಿಣ ಧ್ರುವ ಅಂತಲೂ ನಾವು ಅದನ್ನು ಗುರುತಿಸ್ಕೊಳ್ಬೋದು. ಹೀಗೆ ಆಯಸ್ಕಾಂತದ ಗುಣಗಳಿಂದ ನಮಗೆ ಅನೇಕ ಉಪಯೋಗಗಳು ಇವೆ. ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಯೋಗದೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.